ನಮಸ್ತೆ ಫ್ರೆಂಡ್ಸ್, ಎಲ್ಲರಿಗೂ Coastal Traders ಗೆ ಸ್ವಾಗತ. ಇವತ್ತಿನ ಡೇ ಹೇಗಿತ್ತು ಅಂತ ನೋಡೋಣ. ಸೊ ನೋಡಿ, ಮಾರ್ಕೆಟ್ ಏನಾಯ್ತು ಇವತ್ತು? ನಿನ್ನೆ ಎರಡು ಝೋನ್ಗಳ ಮಧ್ಯದಲ್ಲಿ ಮಾರ್ಕೆಟ್ ಓಪನ್ ಆಗಿದೆ, ಓಕೆನಾ? ನಿನ್ನೆ ನಾವು ಕಳಿಸಿದಂತಹ ಝೋನ್ ಏನಿತ್ತು ಅದೆರಡರ ಮಧ್ಯದಲ್ಲಿ ಮಾರ್ಕೆಟ್ ಓಪನ್ ಆಗಿದೆ. ಯಾವ್ದಾದ್ರು ಒಂದು ಪ್ರಾಪರ್ ಡೈರೆಕ್ಷನ್ ಹಿಡಿಯೋವರೆಗೂ ನಾವು ಸೈಲೆಂಟ್ ಆಗೇ ಇದ್ವಿ. ಅದಾದ ನಂತರ ಮಾರ್ಕೆಟ್ ಡೌನ್ವರ್ಡ್ಸ್ ಇದೆ ಅಂತ ಹೇಳಿ ನಾವು ಮತ್ತೆ ಪುಟ್ ಆಪ್ಷನ್ ಅನ್ನ ತಗೊಂಡ್ವಿ. ಆ ಪುಟ್ ಆಪ್ಷನ್ ಅಲ್ಲಿ ಒಳ್ಳೆ ರೀತಿಯ ಇನ್ಕಮ್ ಅನ್ನ ಮಾಡಿದೀವಿ. ಅದರ ಸ್ಕ್ರೀನ್ ಶಾಟ್ಸ್ ಗಳೆಲ್ಲ ನಿಮ್ಗೆ ಗ್ರೂಪ್ ಅಲ್ಲಿ ಶೇರ್ ಮಾಡಿದೀವಿ, ಓಕೆನಾ? ಸೊ ಬೆಳಿಗ್ಗೆನೆ ಅದು ಕಾಲ್ಸ್ ಅನ್ನು ಒಳ್ಳೆ ರೀತಿಯಲ್ಲಿ ಕೊಟ್ಟಿದೆ. ಏಯ್ಟಿ ಫೈವ್ ಇಂದ ಹಿಡಿದು ಒನ್ ತರ್ಟಿ ವರೆಗೂ ಒಳ್ಳೆ ರೀತಿಯಲ್ಲಿ ಹೋಗಿರುವಂತಹ ಮಾರ್ಕೆಟ್ ಅದು, ಓಕೆ. ಅದಾದ್ಮೇಲಿಂದ ನಾವೇನ್ ಮಾಡ್ತಾ ಇದ್ವಿ, ವೆಯ್ಟ್ ಮಾಡ್ತಾ ಇದ್ವಿ, ಪ್ರಾಪರ್ ಆಗಿ ಸಪೋರ್ಟ್ ತಗೊಳ್ತಾನ ನೋಡೋಣ ಅಂತ. ಪ್ರಾಪರ್ ಆಗಿ ಸಪೋರ್ಟ್ ತಗೊಂಡ ಮತ್ತೆ ಮೂವ್ ಆಗಕ್ ಶುರುವಾದ, ಬಟ್ ಜಾಸ್ತಿ ಮೂಮೆಂಟಮ್ ಕೊಡ್ಲಿಲ್ಲ. ಇವತ್ತು ಸಿ ನಲ್ಲಿ ನೋಡಿದ್ರೆ ಸಿ ನಲ್ಲಿ ಏನು ಮೂಮೆಂಟಮೇ ಕೊಡ್ತಾ ಇಲ್ಲ, ಮಾರ್ಕೆಟ್ ಅನ್ನ ಫಾಲ್ ಅಲ್ಲೇ ಇಟ್ಕೊಂಡಿದ್ದಾರೆ. ಸೊ ಮಾರ್ಕೆಟ್ ಏನಾಯ್ತು, ಅಲ್ಲಿಂದ ಬಂದಂತಹ ಮಾರ್ಕೆಟ್ ಇಲ್ಲೊಂದ್ ಸ್ವಲ್ಪ ಮೇಲೆ ಹೋಗೋಂಗ್ ಮಾಡಿ ಜಾಸ್ತಿ ಹೋಗದೆ ಖಾಲಿ ಒಂದು ಹತ್ತು ಪಾಯಿಂಟ್ ಹೋಗಿ ಮತ್ತೆ ವಾಪಸ್ಸು ಡೌನ್ಗೆ ಬಂದು ಕ್ಲೋಸ್ ಆಗ್ತಾ ಇದ್ದ, ಕರೆಕ್ಟಾ? ಅಂದ್ರೆ ಮೇಲ್ಗಡೆ ಹೋಗ್ಲೇ ಇಲ್ಲ. ಸೊ ಟ್ರೈ ಮಾಡಿದ್ರಲ್ಲಿ ಒಂದು ಹತ್ತು ಪಾಯಿಂಟ್ ಮಾತ್ರ ಇತ್ತು, ಜಾಸ್ತಿ ಮೂಮೆಂಟಮ್ ಕೊಡ್ಲಿಲ್ಲ. ಓಕೆ, ಪುಟ್ ಆಪ್ಷನ್ ನೋಡಿದಾಗ ಪುಟ್ ಆಪ್ಷನ್ ಅಷ್ಟೇ, ಮಾರ್ಕೆಟ್ ಅಲ್ಲಿ ಫಾಲ್ ಆಗಿದೆ ಹೌದು, ಬಟ್ ಮಾರ್ಕೆಟ್ ಇಲ್ಲಿ ಮೂಮೆಂಟಮ್ಮೇ ಆಗಿಲ್ಲ. ಸೊ ಮಾರ್ಕೆಟ್ ಏನಾಗಿದೆ, ಇಲ್ಲೇ ಸ್ಟಕ್ ಆಗಿ ಜಾಸ್ತಿ ಮೂಮೆಂಟಮ್ ಇಲ್ದೇನೆ ನೋಡಿ ಇದೇ ಝೋನ್ ಒಳಗೆ ಒಂದು ಏಯ್ಟಿ ಫೈವ್ ಇಂದ ಹಿಡಿದು ಒನ್ ಹಂಡ್ರೆಡ್ ಅಂಡ್ ಸಿಕ್ಸ್ಟೀನ್ ವರೆಗೆ ಅದೇ ಝೋನ್ ಒಳಗೆ ಓಡಾಡ್ತಾ ಇರ್ತು ಮಾರ್ಕೆಟ್, ಈಚೆಯಿಂದ ಆಚೆ, ಆಚೆಯಿಂದ ಈಚೆ, ಅದಕ್ಕಿಂತ ಜಾಸ್ತಿ ಇಲ್ಲ. ಒನ್ ಟೈಮ್ ಮಾತ್ರ ಒನ್ ತರ್ಟಿ ಫೈವ್ ಹೋಗ್ಲಿಕ್ಕಿತ್ತು, ನಮ್ ಟಾರ್ಗೆಟ್ ಅನ್ನ ಕೊಟ್ಟ. ಟಾರ್ಗೆಟ್ ಕೊಟ್ಟ ಮೇಲೆ ಮಾರ್ಕೆಟ್ ಇಲ್ಲೇ ಸ್ಟಕ್ ಆಗಿತ್ತು. ತಿರ್ಗಾ ತಿರ್ಗಾ ಈ ಟ್ರೇಡ್ ಗಳನ್ನ ಜಾಸ್ತಿ ಮಾಡಕ್ಕೆ ನಾವು ಹೋಗಿಲ್ಲ. ಇದೇ ಮಾರ್ಕೆಟ್ ಅಲ್ಲಿ ಇರುವಂತ ಇವತ್ತಿನ ವಿಚಾರ. ಬಟ್ ಎರಡು ಸಲ ಸಪೋರ್ಟ್ ತಗೊಂಡ, ಬಟ್ ಮೇಲ್ಗಡೆಗೆ ಮೂವ್ಮೆಂಟ್ ಕೊಡೋಷ್ಟು ಸಪೋರ್ಟ್ ಇರ್ಲಿಲ್ಲ ಅಂಡ್ ಇದನ್ನ ಬ್ರೇಕ್ ಮಾಡೋಷ್ಟು ಸ್ಟ್ರೆಂತ್ ಇರ್ಲಿಲ್ಲ. ಸೊ ಎರಡು ಇಲ್ದೇನೆ ಸೈಕಾಲಜಿಕಲ್ ಲೆವೆಲ್ ಇಪ್ಪತ್ತೈದು ಸಾವಿರದ ಹತ್ರನೇ ಮಾರ್ಕೆಟ್ ಅನ್ನ ಕ್ಲೋಸ್ ಮಾಡಿದೆ. ಸೊ ಈಗ ಇನ್ನೇನಾಗ್ತಿದೆ ಮಾರ್ಕೆಟ್ ಅನ್ನೋದು ಪ್ರಶ್ನೆ. ಸೊ ಈಗ ನಾಳೆ ನೋಡಿದಾಗ ನಾವೇನ್ ಮಾಡಿದ್ದೀವಿ, ಕರೆಕ್ಟ್ ಆಗಿ ಇಪ್ಪತ್ನಾಲ್ಕು ಸಾವಿರದ ಒಂಬೈನೂರ ತೊಂಬತ್ತಾರು ಅಂದ್ರೆ ಹತ್ತತ್ರ ಇಪ್ಪತ್ತೈದು ಸಾವಿರದಿಂದ ಇಪ್ಪತ್ತೈದು ಸಾವಿರದ ಅರವತ್ತೇಳುವರೆಗೆ ಒಂದು ಝೋನ್ ಇದೆ. ನಿನ್ನೆ ಪೂರ್ತಿ ಮಾರ್ಕೆಟ್ ಇದ್ದಂತಹ ಝೋನ್, ಓಕೆನಾ? ಮಾರ್ಕೆಟ್ ಇದ್ದಂತಹ ಝೋನ್ ಅನ್ನ ಮಾರ್ಕ್ ಮಾಡಿದೀವಿ. ಸೊ ಈ ಮಾರ್ಕಿಂಗ್ ನಂತರ ಇದು ಮಾರ್ಕೆಟ್ ಬ್ರೇಕ್ ಆದ್ರೆ, ಸೊ ಇಲ್ಲಿಂದನೇ ಮತ್ತೆ ಬ್ರೇಕ್ ಆಗಿ ಇವತ್ತಿನ ಹೈಯನ್ನ ಬ್ರೇಕ್ ಆದ್ರೆ ನಮ್ಗೆ ಇನ್ನೂರ ತೊಂಬತ್ತಾರರಿಂದ ಮುನ್ನೂರವರೆಗೂ ಹೋಗೋ ಚಾನ್ಸಸ್ ಇರುತ್ತೆ. ಒಂದು ವೇಳೆ ಮಾರ್ಕೆಟ್ ಏನಾರ ಫಾಲ್ ಆಯ್ತಂದ್ರೆ, ಅಂದ್ರೆ ಈ ಝೋನ್ ಬಿಟ್ಟು ಇಪ್ಪತ್ನಾಲ್ಕು ಸಾವಿರದ ಒಂಬೈನೂರ ತೊಂಬತ್ತಾರು ಬಿಟ್ಟು ಬಂದ್ರು ಮಾರ್ಕೆಟ್ ಏನಾಗುತ್ತೆ ಅಂದ್ರೆ ಈ ಝೋನ್ ಒಳಗೆ ಸ್ಟಕ್ ಆಗ್ಬೋದು. ಅಂದ್ರೆ ನಮ್ಗೆ ಈ ಡೋಜಿ ಕ್ಯಾಂಡಲ್ ಇದೆ ನೋಡಿ, ಈ ಡೋಜಿ ಕ್ಯಾಂಡಲ್ ಒಳಗೆ ಸ್ಟಕ್ ಆಗ್ಬೋದು. ಈ ಝೋನ್ ಏನಾದ್ರೂ ಬ್ರೇಕ್ ಆದ್ರೆ, ಅಂದ್ರೆ ಮಾರ್ಕೆಟ್ ಇಲ್ಲೆಲ್ಲಾರ ಇದ್ದು ಹೀಗೆ ಬಂದು ಹೀಗೆ ಬಂದು ಇಲ್ಲೇ ಇತ್ತಂದ್ರೆ ಇವತ್ತೊಂದು ಟೈಮ್ ಪಾಸ್.
ಒಂದು ವೇಳೆ ಈ ಝೋನ್ ಬ್ರೇಕ್ ಆಯ್ತು ಅಂತ ಹೇಳಿದ್ರೆ ಏಳ್ನೂರ ಅರವತ್ತೇಳುವರೆಗೂ ಒಳ್ಳೆ ಮೂಮೆಂಟಮ್ ಮಾರ್ಕೆಟ್ ಕೊಡುತ್ತೆ. ಆದ್ರೆ ಈ ಝೋನ್ ಅಷ್ಟು ಸುಲಭದಲ್ಲಿ ಬ್ರೇಕ್ ಆಗೋಂಗ್ ಕಾಣಲ್ಲ, ಯಾಕೆಂದ್ರೆ ಮೊನ್ನೆ ಫುಲ್ ಡೇ ಮಾರ್ಕೆಟ್ ಅದೇ ಜಾಗದಲ್ಲಿ ಝೋನ್ ಮಾಡಿಟ್ಟಿದೆ. ಓಕೆನಾ? ಅದೇ ಝೋನ್ ಹತ್ರನೇ ಇಲ್ಲಿ ಒಂದು ಡೋಜಿನೂ ಮಾಡಿದೆ. ಸೊ ಮಾರ್ಕೆಟ್ ನಾಳೆ full and full sideways ಅಲ್ಲಿ ಇರ್ಬೋದು, ಜಾಸ್ತಿ ಮೂಮೆಂಟಮ್ ಎಲ್ಲೂ ಇಲ್ದೇನೆ ಮಾರ್ಕೆಟ್ ಸ್ಟಕ್ ಆಗ್ಬೋದು. ಇಲ್ಲ ಎಲ್ಲ ಝೋನ್ ಅನ್ನು ಬ್ರೇಕ್ ಮಾಡ್ಕೊಂಡು ಫಸ್ಟ್ ಫಿಫ್ಟೀನ್ ಮಿನಿಟ್ಸ್ ಕ್ಯಾಂಡಲ್ ಎಲ್ಲ ಝೋನ್ ಅನ್ನ ಬ್ರೇಕ್ ಮಾಡಿ ನಿಂತ್ಕೊಳ್ತು ಅಂತ ಆದ್ರೆ ಅದಾದ್ಮೇಲಿಂದ ಮಾರ್ಕೆಟ್ ಡೌನ್ವರ್ಡ್ಸ್ ಗೆ ಮೂಮೆಂಟಮ್ ಕೊಡ್ಬೋದು. ಸೊ ಏನಾಗುತ್ತೆ ಅನ್ನೋದನ್ನ ನಾಳೆ ಮಾರ್ಕೆಟ್ ಡಿಸೈಡ್ ಮಾಡುತ್ತೆ. ಆದ್ರೆ ನಮ್ಮ ಈ ಝೋನ್ಸ್ಗಳು, ನಮ್ಮ ಲೈನ್ಸ್ಗಳು ನಮ್ಮನ್ನ ಪ್ರೊಟೆಕ್ಟ್ ಮಾಡುತ್ತೆ, ಮತ್ತೆ ಕರೆಕ್ಟ್ ರೀತಿಯಲ್ಲಿ ಎಲ್ಲಿ ಟ್ರೇಡ್ ಮಾಡ್ಬೇಕು ಅನ್ನೋದನ್ನು ಹೇಳಿಕೊಡುತ್ತೆ. ಸೊ ಅವಾಗ ಏನಾಗುತ್ತೆ, ನಮ್ಗೆ ಏನ್ ಹೇಗ್ ಟ್ರೇಡ್ ಮಾಡ್ಬೇಕು, ಎಷ್ಟು ಪಾಯಿಂಟ್ಸ್ ನಾವು ಟ್ರೇಡ್ ಮಾಡ್ಬೇಕು, ಎಲ್ಲಿ ನಾವು ಎಂಟ್ರಿ ತಗೊಬೇಕು, ಎಲ್ಲಿ ಎಕ್ಸಿಟ್ ಹೋಗ್ಬೇಕು ಅನ್ನೋದೆಲ್ಲ ನಮ್ಗೆ ಕ್ಲಾರಿಟಿ ಸಿಗುತ್ತೆ. ಸೊ ಕ್ಲಾರಿಟಿ ಸಿಕ್ಕಿ ಮಾಡಿದಾಗ ನಮ್ಗೆ ಏನಾಗುತ್ತೆ, ನಮ್ಗೆ ಬೇಕಾಗಿರುವಂತಹ ಇಪ್ಪತ್ತು ಮೂವತ್ತು ಪಾಯಿಂಟ್ ಅನ್ನ ಆರಾಮವಾಗಿ ಹಿಡಿಯೋಕೆ ಬೇಕಾಗುವಂತ ವ್ಯವಸ್ಥೆ ಮಾರ್ಕೆಟ್ ಅಲ್ಲಿ ಇದೆ. ಆದ್ರೆ ನಾವು ಅದನ್ನ ಕಲ್ತು ಮಾಡ್ಬೇಕು, ತಿಳಿದು ಮಾಡ್ಬೇಕು. ಮಾಡಿದ್ರೆ ಖಂಡಿತವಾಗ್ಲೂ ಬರುತ್ತೆ. ಅದನ್ನೆಲ್ಲ ಮಾಡಿ ಕಲ್ತು ಮಾಡಿ ಅಂತ ಹೇಳ್ತಾ ಇವತ್ತಿನ ವಿಡಿಯೋವನ್ನ ಕಂಪ್ಲೀಟ್ ಮಾಡ್ತಾ ಇದ್ದೀನಿ. Thank you, thank you very much.